ಕರ್ಣನ ಸಾವಿಗೆ ಮುನ್ನುಡಿಯಾದ ಶಾಪಗಳು. ಕರ್ಣನಿಗೆ ಹುಟ್ಟಿದ ಕ್ಷಣದಿಂದಲೇ ನಿರ್ಲಕ್ಷ್ಯ ಆರಂಭವಾಗಿತ್ತು. ಕರ್ಣನು ನೋಡಲು ಸುಂದರ, ಧೀರ, ವೀರ, ಅಜಾನುಬಾಹು ಶೂರನಾದರೂ ಎಲೆಮರೆ ಕಾಯಿಯಂತೆ ಬದುಕಿದ ಕೊನೆ ಕ್ಷಣದವರೆಗೂ ಅವಮಾನ, ನಿಂದನೆ, ಅವಹೇಳನಗಳನ್ನೇ ಹೆಜ್ಜೆ ಹೆಜ್ಜೆಗೂ ಎದುರಿಸಬೇಕಾಗುತ್ತದೆ. ಎಲ್ಲರೂ ಅವನನ್ನು ಧರ್ಮಸಂಕಟದಲ್ಲಿ ಸಿಕ್ಕಿಸಿ ಲಾಭ ಪಡೆದುಕೊಳ್ಳುವವರೇ ಆಗಿದ್ದರು. ಆದರೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡಿದ ಕರ್ಣನ ತಪ್ಪುಗಳು ಕಾರಣವಾಗಿ ಶಾಪಗಳಿಗೆ ಗುರಿಯಾಗುತ್ತಾನೆ. ಮನಕುಲುಕುವಂತಹ ದೌರ್ಭಾಗ್ಯಗಳೇ ಇವನ ಮುಂದೆ ಬರುತ್ತವೆ. ಕರ್ಣನು ಒಮ್ಮೆ ಕೃಷ್ಣನನ್ನು ಕೇಳುತ್ತಾನೆ, ಕೃಷ್ಣ, ಇವುಗಳಿಂದ ನನಗೆ ಮುಕ್ತಿ ಇಲ್ಲವೇ ಎಂದು. ಕೃಷ್ಣನು, ನಿನಗಿರುವ ಶಾಪಗಳಲ್ಲಿ ಮೂರು ಶಾಪಗಳು ಏಕಕಾಲಕ್ಕೆ ಪ್ರಭಾವ ಬೀರಿದ ಕ್ಷಣವೇ ನಿನ್ನ ಸಾವು ನಿಶ್ಚಿತ ಎನ್ನುತ್ತಾನೆ. ಮುಂದೆ ಕುರುಕ್ಷೇತ್ರ ರಣರಂಗದಲ್ಲಿ ಅಂತಹ ಸಾವೇ ಆಗುತ್ತದೆ. ಆಗ ಕರ್ಣನು ದೇಶ ಸಂಚಾರ ಮಾಡುತ್ತಿದ್ದ ದಿನಗಳು. ಹೋಗುತ್ತಿದ್ದಾಗ ಒಂದೆಡೆ ಪುಟ್ಟ ಹುಡುಗಿ ಅಳುತ್ತಾ ನಿಂತಿರುವುದು ಕಾಣುತ್ತದೆ. ಮಗು, ಯಾಕೆ ಅಳುತ್ತಿರುವೆ ಎಂದು ವಿಚಾರಿಸಿದಾಗ ಅದು ಹೇಳಿತು, ನಾನು ಜಾಡಿ ತುಂಬ ತುಪ್ಪ ತೆಗೆದುಕೊಂಡು ಹೋಗುತ್ತಿದ್ದೆ, ಕೈ ಜಾರಿ ಕೆಳಗೆ ಬಿತ್ತು, ತುಪ್ಪ ನೆಲದ ಮೇಲೆ ಚೆಲ್ಲಿ ಹೋಯಿತು. ತುಪ್ಪ ತೆಗೆದುಕೊಂಡು ಹೋಗದಿದ್ದರೆ ನನ್ನ ಮಲತಾಯಿ ಚಿಕ್ಕಮ್ಮ ಬೈಯುತ್ತಾಳೆ ಎಂದು ಆ ಹುಡುಗಿ ಹೇಳಿ ಅಳುತ್ತದೆ. ಕನಿಕರಗೊಂಡ ಕರ್ಣನು, ನೀನು ಅಳಬೇಡ, ನಾನು ಬೇರೆ ತುಪ್ಪ ಕೊಡುತ್ತೇನೆ ಎಂದನು. ಆದರೆ ಆ ಹುಡುಗಿ, ಇಲ್ಲ, ನನಗೆ ನನ್ನ ತುಪ್ಪವೇ ಬೇಕು ಎಂದಿತು. ಅನಿವಾರ್ಯವಾಗಿ ಕರ್ಣನು ಬಲವಂತವಾಗಿ ಮಣ್ಣನ್ನು ಹಿಂಡಿ ತುಪ್ಪವನ್ನು ತೆಗೆದು ಹುಡುಗಿಗೆ ಕೊಟ್ಟನು. ಮಣ್ಣನ್ನು ಹಿಂಡಿದ್ದರಿಂದ ಭೂದೇವಿಗೆ ಮೈಕೈ ನೋವಾಗಿ ಅವಳು ಕೋಪಗೊಂಡು, ಹಿಂಡಿ ಹಿಂಡಿ ನನ್ನ ದೇಹಕ್ಕೆ ನೋವು ಮಾಡಿರುವೆ, ನಿನಗೂ ಸಹ ಇಂತಹದೇ ಕ್ಲಿಷ್ಟಕರ ಸಮಯದಲ್ಲಿ ರಥದ ಚಕ್ರಗಳು ಭೂಮಿಯಲ್ಲಿ ಹೂತು ಹೋಗಲಿ ಎಂದು ಶಾಪ ಕೊಡುತ್ತಾಳೆ. ಎರಡನೆಯ ಶಾಪ. ಪರಶುರಾಮರ ಬಳಿ ತಾನು ಬ್ರಾಹ್ಮಣನೆಂದು ಸುಳ್ಳು ಹೇಳಿ ಬಿಲ್ವಿದ್ಯೆ ಕಲಿಯಲು ಬಂದು ಗುರುಗಳಿಗೆ ಬಹಳ ಪ್ರಿಯನಾಗುತ್ತಾನೆ. ಒಮ್ಮೆ ಗುರುಗಳು ಕರ್ಣನ ತೊಡೆಯ ಮೇಲೆ ಮಲಗಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಲೇ ನಿದ್ರೆ ಹೋಗುತ್ತಾರೆ. ಆಗ ದುಂದುಬಿಯೊಂದು ಬಂದು ಕರ್ಣನ ತೊಡೆಯನ್ನು ಕಚ್ಚಿ ಕಚ್ಚಿ ಕೊರೆಯುತ್ತಾ ಆಳವಾದ ಗಾಯ ಮಾಡುತ್ತದೆ. ಅಷ್ಟು ದೊಡ್ಡ ಗಾಯವಾದರೂ ಸಹ ತನ್ನ ಗುರುಗಳಿಗೆ ನಿದ್ರಾಭಂಗವಾಗಬಾರದು ಎಂದು ಹಲ್ಲುಮಡೆ ಕಚ್ಚಿಕೊಂಡು ನೋವನ್ನು ಸಹಿಸುತ್ತಿದ್ದನು. ಹರಿದು ಬಂದ ರಕ್ತ ಪರಶುರಾಮರ ಮೈಗೆ ತಗುಲಿ ಬಿಸಿ ಅನುಭವವಾಗದಾಗ ಅವರಿಗೆ ಎಚ್ಚರವಾಗುತ್ತದೆ. ನೋಡುತ್ತಾನೆ ಕರ್ಣನ ತೊಡೆಗಾದ ದೊಡ್ಡ ಗಾಯ. ಅದನ್ನು ಸಹಿಸಿಕೊಂಡಿರುವ ಕರ್ಣನನ್ನು ನೋಡಿ, ಇವನು ಖಂಡಿತ ಬ್ರಾಹ್ಮಣನಲ್ಲ, ಇಷ್ಟು ದೊಡ್ಡ ಗಾಯದ ನೋವು ಸಹಿಸುವ ಶಕ್ತಿ ಕ್ಷತ್ರಿಯರಿಗಲ್ಲದೆ ಬ್ರಾಹ್ಮಣರಿಗೆ ಬರಲು ಸಾಧ್ಯವಿಲ್ಲ ಎಂದು ತಿಳಿದ ಅವರು ಕೋಪದಿಂದ ಕರ್ಣನ ಕರ್ಣ, ಗುರುವಿಗೆ ಮೋಸ ಮಾಡಿ ವಿದ್ಯೆ ಕಲಿತು ಗುರುದ್ರೋಹ ಮಾಡಿದ ನಿನಗೆ ಕಲಿತ ವಿದ್ಯೆಗಳೆಲ್ಲ ನಿನ್ನ ಸಮಯಕ್ಕೆ ನಿನ್ನ ಸ್ಮೃತಿಪಟಲದ ನೆನಪಿಗೆ ಬರದಿರಲೆಂದು ಶಪಿಸುತ್ತಾರೆ. ಮೂರು ಶಬ್ದವೇದಿ ವಿದ್ಯೆಯನ್ನು ಬಲ್ಲವನಾಗಿದ್ದ ಕರ್ಣನು ಒಮ್ಮೆ ದೂರದಲ್ಲಿದ್ದ ಹಸುವನ್ನು ಕಾಡುಪ್ರಾಣಿ ಎಂದು ಬಾಣ ಹೊಡೆದು ಸಾಯಿಸುತ್ತಾನೆ. ಅದು ಒಬ್ಬ ಬ್ರಾಹ್ಮಣನ ಹಸುವಾಗಿರುತ್ತದೆ. ಇದರಿಂದ ನೊಂದ ಬ್ರಾಹ್ಮಣ, ಎಲೋ ನೀಚ, ನಮ್ಮ ಬದುಕಿಗೆ ಆಧಾರವಾಗಿದ್ದ ಹಾಗೂ ಯಾವ ತೊಂದರೆಯನ್ನೂ ಮಾಡದೆ ಅದರ ಪಾಡಿಗೆ ಅದು ಮೇವು ಮೇಯುತ್ತಿದ್ದ ಹಸುವನ್ನು ಕೊಂದಿರುವೆ. ಆದ್ದರಿಂದ ನೀನು ಸಹ ನಿನ್ನ ಶತ್ರುಗಳೊಂದಿಗೆ ಕಾದಾಡುವಾಗ, ನಿನ್ನ ಅಸಹಾಯಕ ಪರಿಸ್ಥಿತಿಯಲ್ಲಿ ಸಿಲುಕಿ ಕಾರ್ಯಮಗ್ನರಾಗಿರುವಾಗ ನಿನ್ನ ಗಮನಕ್ಕೆ ಬಾರದಂತೆ ನಿನ್ನ ಶತ್ರುವಿನ ಕೈಯಲ್ಲಿ ನಿನ್ನ ಮರಣವಾಗಲಿ ಎಂದು ಶಾಪ ಕೊಡುತ್ತಾರೆ. ಮುಂದೆ ಕುರುಕ್ಷೇತ್ರ ಸಮರದಲ್ಲಿ ಈ ಶಾಪಗಳು ಬೆನ್ನು ಬಿಡದ ಬೇತಾಳದಂತೆ ಒಟ್ಟಾಗಿ ಕರ್ಣನನ್ನು ಅಟ್ಟಾಯಿಸಿಕೊಂಡು ಬರುತ್ತವೆ. ಅರ್ಜುನನ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಲು ಹೊರಟ ಕರ್ಣನಿಗೆ ಪರಶುರಾಮರ ಶಾಪದ ಫಲವಾಗಿ ಅಸ್ತ್ರವನ್ನು ಪ್ರಯೋಗಿಸುವ ತಂತ್ರ ಮಂತ್ರ ಮರೆತು ಹೋಗುತ್ತದೆ. ಭೂದೇವಿಯ ಶಾಪದಂತೆ ಅವನ ರಥದ ಚಕ್ರ ಮಣ್ಣಿನಲ್ಲಿ ಕೂ ಹೂತು ಹೋಗುತ್ತದೆ. ಹೂತಿದ್ದ ಚಕ್ರವನ್ನು ತೆಗೆಯುವ ಕಾರ್ಯದಲ್ಲಿ ಕರ್ಣ ತಲ್ಲೀನನಾಗಿದ್ದನು. ಹೀಗಿರುವಾಗಲೇ ಬ್ರಾಹ್ಮಣನ ಶಾಪದಂತೆ ಅದೇ ಸಮಯಕ್ಕೆ ಶು ಶತ್ರುವಾದ ಅರ್ಜುನನ ಕರ್ಣನ ಮೇಲೆ ಬಾಣಪ್ರಯೋಗ ಮಾಡುತ್ತಾನೆ. ಹೀಗೆ ಮೂರು ಶಾಪಗಳು ಒಂದೇ ಸಮಯಕ್ಕೆ ಪ್ರಭಾವ ಬೀರಿ ಅವನ ಸಾವು ಬಂದೇ ಬಿಟ್ಟಿತು. ನೀಲ, ನೈದಿಲೆ, ಕಮಲ, ಮೀನು ಮತ್ತು ಕುಮುದ ಪುಷ್ಪಗಳು ಒಂದೇ ಒಂದೇ ನೀರಿನಲ್ಲಿ ಹುಟ್ಟಿದರೂ ಅವುಗಳ ಪರಿಮಳ ಭಿನ್ನವಾಗಿರುತ್ತವೆ. ಇದು ಕರ್ಣನ ಸ್ಥಿತಿ. ಖುಷಿ ಬೇಕೆಂದರೆ ರಾತ್ರಿ ಎಚ್ಚರವಾಗಿರಬೇಡ, ಶಾಂತಿ ಬೇಕೆಂದರೆ ಹಗಲಿನಲ್ಲಿ ಮಲಗಬೇಡ, ಸಮಾನ ಬೇಕೆಂದರೆ ವ್ಯರ್ಥವಾಗಿ ಮಾತನಾಡಬೇಡ, ಮತ್ತು ಪ್ರೇಮ ಬೇಕೆಂದರೆ ನಿಮ್ಮವರನ್ನು ಬಿಟ್ಟುಕೊಡಬೇಡ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಬೇರೆಯವರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಕ್ಕಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.